ಧ್ವನಿ ನ್ಯೂಸ್ ಸುದ್ದಿ ಬೆನ್ನಲ್ಲೇ ಕಾಟಾಚಾರಕ್ಕೆ ರಸ್ತೆಯ ಗುಂಡಿಗಳನ್ನ ಮುಚ್ಚುವ ಕೆಲಸವನ್ನ ಮಾಡಿದ್ದಾರೆ ಗಾಢ ನಿದ್ರೆಯಲ್ಲಿದ್ದ ಅಧಿಕಾರಿಗಳು. ಎರಡು ದಿನದಲ್ಲಿ ಎದ್ದು ಹೋಗುವ ರೀತಿಯಲ್ಲಿ ಕಾಟಾಚಾರಕ್ಕೆ ಗುಂಡಿ ಮುಚ್ಚಿಸಿದ್ದು ವಾಹನ ಸವಾರರು ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ರಸ್ತೆ ಬದಿಯಲ್ಲಿದ್ದ ಮಣ್ಣನ್ನೇ ಕೆಲವು ಕಡೆ ಗುಂಡಿಗೆ ಹಾಕಿದ್ದು ಕಾಟಾಚಾರಕ್ಕೆ ಈ ಕೆಲಸ ಬೇಕಿತ್ತ ಎಂದು ಪ್ರಶ್ನೆಯಾಗಿದೆ. ಸರಿಯಾದ ರೀತಿಯಲ್ಲಿ ಮಾಡುವುದಾದರೆ ಮಾಡಲಿ, ಇಲ್ಲವಾದರೆ ಊರಿನ ಜನರೇ ಇದನ್ನ ಮಾಡುತ್ತಿದ್ದರಲ್ಲವೇ ಎಂದು ಜನರು ಹೇಳುತ್ತಿದ್ದಾರೆ. ಈ ರಸ್ತೆಗೆ ಸಂಪೂರ್ಣ ಡಾಮರೀಕರಣ ಆಗುವವರೆಗೂ ನಮ್ಮ ಧ್ವನಿ ನ್ಯೂಸ್ ತಂಡ ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ಅಧಿಕಾರಿಗಳೇ, ಶಾಸಕರೇ, ನಿದ್ದೆ ಸಾಕು, ಬೇಗ ರಸ್ತೆ ಸರಿಪಡಿಸಿ ಎಂದು ಜನರು ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ.